ಹೆಸರಣ್ಣ ನಿಮ್ದು?
ಮಂಜುನಾಥ್ ಅಂತ.
ಊರು?
ಯಮ್ಮನಳ್ಳಿ.
ಎಮ್ಮನಳ್ಳಿ.
ಕೆ ಆರ್ ಪೇಟೆ ತಾಲೂಕು ಯಮ್ಮನಳ್ಳಿ.
ಎಮ್ಮನಳ್ಳಿ. ಎಷ್ಟೆಲ್ಲಾಗಿದೆ ಅಣ್ಣ ಎತ್ತು?
ಎತ್ತು ನಾಲ್ಕು ನಾಲ್ಕಲ್ಲು.
ನಾಲ್ಕು.
ಹಾ.
ಎಷ್ಟು ಹೇಳ್ತಿದೆ ಅಣ್ಣ ವ್ಯಾಪಾರ?
ಅಣ್ಣ, 1.30 ಹೇಳ್ತಾ ಇದ್ವಿ.
1.30.
ಹಾ.
ಎಲ್ಲಿಂದ ತಗೊಂಡ್ಬಂದ್ರಿ ಅಣ್ಣ?
ಅದೇ ಇದು ಪಾಂಡವಪುರ ಅಂತ ಅಣ್ಣ, ಅರಳಳ್ಳಿ. ಹ್ಮ್.
ಎಷ್ಟಾಗಿದೆ ಅಣ್ಣ ನಿಮ್ಗೆ?
ನಮ್ಗೆ ಅಣ್ಣ 1 ಲಕ್ಷ ಆಗಿದ್ದು.
1 ಲಕ್ಷ ಆಗಿದೆ.
ಹ್ಮ್.
1.30 ವ್ಯಾಪಾರ ಹೇಳ್ತಾ ಇದ್ದೀರಿ.
ಹಾ.
ಕೊಡೋದು ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅಣ್ಣ, 1.20ಕ್ಕೆ ಬಂದ್ರು ಬಿಡ್ತೀವಿ ಅಣ್ಣ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರ?
ಅಲ್ಲಿ ಅಣ್ಣ 6 ತಿಂಗಳಾಯ್ತು.
6 ತಿಂಗಳಾಯ್ತು. ನೀವು ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರ ಅಣ್ಣ ಹಸ್ಗಳು?
ತಂದಿ ತಂದಿ. ನಾವು ಹೆಚ್ಚು ಕಮ್ಮಿ ಒಂದ್ 25-30 ವರ್ಷದಿಂದ ಸಾಕ್ತಾ ಇದೀವಿ.
ಏನು ಕೆಲ್ಸಕ್ಕೂ ಸೋಕಿ?
ಸೋಕಿಗೂ ಸಾಕ್ತಿವಿ, ಕೆಲಸನೂ ಮಾಡ್ತೀವಿ.
ನಿಮ್ಗೆ ಒಂದು ಜೊತೆ ಎತ್ಕೊಂಡು ಸಾಕಿ ಎಷ್ಟು ಖರ್ಚು ಬೀಳ್ತದೆ ಒಂದು ದಿನಕ್ಕೆ?
ನಮ್ಗೆ ಒಂದು ದಿನಕ್ಕೆ 500 ರೂಪಾಯಿ ಖರ್ಚು ಬೀಳ್ತದೆ ಒಂದ್ ಜೊತೆ ಎತ್ತು ಸಾಕ್ತೀನಿ ಅಂದ್ರೆ. ಹಾ.
500 ರೂಪಾಯಿ ಬೀಳುತ್ತೆ.
ಹಾ.
ಈಗ ನೀವು ತಿಂಡಿ ಏನೇನ್ ಕೊಡ್ತೀರಣ್ಣ?
ತಿಂಡಿ ಅಣ್ಣ, ಚಕ್ಕೆ ಹಿಂಡಿ, ಕಡಲೆಕಾಯಿ ಹಿಂಡಿ, ರವೆ ಬೂಸ, ಚಿನ್ನಿ ಪೌಡ್ರು.
ಕಡಲೆಕಾಯಿ, ಚಿಲ್ಲಿ ಪೌಡರ್.
ಹಾ, ಮೂರ್ ತರ ಕೊಡ್ತೀವಿ ಅಣ್ಣ. ಎರಡು ಟೈಮ್ ಕೊಡ್ತೀವಿ.
ಚಿಲ್ಲಿ ಪೌಡರ್ ಅಂದ್ರೆ ಅಣ್ಣ?
ಚಿನ್ನಿ ಪೌಡ್ರ್ ಅಂದ್ರೆ ಕಡಲೆ ಒಟ್ಟೊಂದು ಬೂಸ ಬರ್ತದೆ ಅದು ಅದು.
ಅದು.
ಹ್ಮ್.
ನೀವು ಜಾತ್ರೆಗೆ ಯಾವ ಜಾತ್ರೆ ಹೋಗ್ತೀರ?
ಅಣ್ಣ, ನಾವು ಬೇಬಿಗೆ ಹೋಗ್ತೀವಿ.
ಹಾಂ.
ಬೂಕುನ್ ಜಾತ್ರೆ.
ಹಾಂ.
ಇಲ್ಲಿ ಇದ್ರ ಹತ್ರ ಬೂಕುನ್ ಜಾತ್ರೆ, ಹೇಮಗಿರಿ, ನಮ್ಮ ಹೇಮಗಿರಿ ಲೋಕಲ್ ಹೇಮಗಿರಿ, ಒಂದ್ ಮೂರ್ನಾಲ್ಕು ಜಾತ್ರೆಗೆ ಹೋಗ್ತೀವಿ ಅಣ್ಣ.
ಮೂರ್ನಾಲ್ಕು ಜಾತ್ರೆಗೆ ಹೋಗ್ತೀವಿ.
ಹಾ.
ಏನ್ ಸಂತೆಗಳಿಗೆ ಯಾಕೆ ಹೋಗಲ್ಲ?
ಸಂತೆಗೆ ಹಾಕೋದಿಲ್ಲ ಅಣ್ಣ.
ನಿಮ್ ಕಡೆ ಸಂತೆಗಳಾಗುತ್ತಲ್ಲ?
ಸಂತೆಗಳಾಗ ಈಗ ಐತೆ, ನಾವು ಸಂತೆಗಳಿಗೆ ಹಾಕೋದಿಲ್ಲ, ಜಾತ್ರೆಗೆ ಮಾತ್ರ ಹಾಕೋದು.
ಜಾತ್ರೆ ಮಾತ್ರ ವರ್ಷಕ್ಕೊಂದ್ಸತಿ ಜಾತ್ರೆ ಹಾಕ್ತೀರಿ.
ಹ್ಮ್ ಹ್ಮ್.
ಕಬಡ್ಡಿಗೆ ಬಿಡ್ತೀರಾ?
ಕಬಡ್ಡಿ ಬಿಡೋದಿಲ್ಲ ಅಣ್ಣ. ಬಿಡೋ ಅಂತ ಬೇರೆ ಸಾಕ್ತಿವಿ ಅವ.
ಕಬಡ್ಡಿ
ಇವ್ ಕೆಲ್ಸಕ್ಕೆ ವಿತ್ ಸೋಕಿಗೆ ಅಂತ ಸಾಕ್ತಿವಿ.
ಓಕೆ, ಒಂದೇ ರೀತಿ ಸಾಕ್ತಾ ಇರೋದು.
ಹಾ ಹಾ ಹಾ.
ಯಾರು ಬಂದ್ರೆ ಕೊಡ್ತೀರಣ್ಣ?
ಕೊಡ್ತೀವಿ.
ನಿಮ್ದು ನಂಬರ್ ಹೇಳಿ ನಂಗೆ.
ನಮ್ದು 9844484726. ಹ್ಮ್. ಹೌದು ಹೌದು.